ವ್ಯಾಯಾಮ ಮಾಡಬೇಕಾದ್ರೆ ಕೆಲವು ಅಪಾಯಕಾರಿ ಚಿಹ್ನೆಗಳನ್ನು ನಾವು ಗಮನಿಸಬೇಕು. ಅಂದರೆ ಅದನ್ನು ಸೂಚನೆ ಅಂತ ಅಂದ್ಕೋಬೇಕು. ಇದು ಯಾವುದಕ್ಕೆ ಸೂಚನೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ಹೃದಯಕ್ಕೂ ಆಗ್ಬೋದು, ಕೆಲವೊಮ್ಮೆ ದಡಗೂ ಕೂಡ ಈ ಅಪಾಯಕಾರಿ ಸೂಚನೆಗಳು ಕಂಡು ಬರ್ಬೋದು. ಸಾಮಾನ್ಯವಾಗಿ ಮೂಳೆ ಅಥವಾ ಮಾಂಸಖಂಡಗಳಿಗಾದರೆ ಹೆಚ್ಚು ಗಮನ ಹರಿಸುವಂಥದ್ದಿಲ್ಲ. ಆದರೆ ಹೃದಯ ಮತ್ತು ಮೆದುಳಿಗೆ ಆಗುವಂಥ ಅಪಾಯಕಾರಿ ಸೂಚನೆಗಳು ಮೊದಲೇ ಗೊತ್ತಾಗುತ್ತದೆ. ಇದು ಯಾವ ವಯಸ್ಸಿಗೆ ಅನ್ವಯಿಸಿದ್ರು ಕೂಡ ಹೆಚ್ಚಾಗಿ ಮಧ್ಯ ವಯಸ್ಸಿನವರಿಗೆ, ಅದರಲ್ಲೂ ಸಕ್ಕರೆ ಕಾಯಿಲೆ ಅಥವಾ ಹೃದಯ ಕಾಯಿಲೆ ಅಥವಾ ಬಿ ಪಿ ಅಂತಂಥವ್ರಿಗೆ ಈ ಕಾಯಿ ಇದನ್ನು ಸೂಚನೆಗಳನ್ನು ನಾವು ಪರಿಗಣಿಸ್ಬೋದು. ಮೊದಲನೆಯದಾಗಿ ತಲೆ ಚಕ್ಕರ್ ತಲೆ ಚಕ್ಕರ್ ಬರುವಂಥದ್ದು, ಅಂದರೆ ತಲೆ ಸುತ್ತುವಂಥದ್ದು ಅಥವಾ ವಾಕರಿಕೆ ಬರುವಂಥದ್ದು, ಅಥವಾ ಏನೂ ಗೊತ್ತಾಗದೇನೆ ಬಹಳ ಬಳಲಿಕೋ ಬಳಲಿಕೆ ಆಗಿರುವಂಥದ್ದು, ಆಯಾಸ ಆಗಿರುವಂಥದ್ದು, ಸುಸ್ತಾಗುವಂಥದ್ದು, ಅಥವಾ ಮೈಕೈಯೆಲ್ಲ ಸೋಲಾಗುವಂಥದ್ದು, ಅಥವಾ ಕಣ್ಣು ಮಂಜಾಗೋದು, ಅಥವಾ ಏನು ಕಾಣಿಸದೇ ಇರೋ ಹಾಗೆ ಆಗುವಂಥದ್ದು. ಅದು ಅದ್ರ ಜೊತೆಗೆ ಹೃದಯದಲ್ಲಿ ಏನೋ ಒಂದು ಥರ ಒತ್ತಾಗೆ ಅಥವಾ ಹಿಡಿದುಕೊಂಡಾಗೆ ಅಥವಾ ಹೊಟ್ಟೆಯಲ್ಲಿ ಒಂದು ಥರ ಕಿವುಚದಾಗೆ ಆಗಿರುವಂಥದ್ದು, ತಕ್ಷಣ ಯಾವುದೇ ಒಂದು ಕಾರಣ ಇಲ್ಲದೆ ಮೈ ಬೆವರುವಂಥದ್ದು, ಇವೆಲ್ಲ ಕೂಡ ಒಂದು ಅಪಾಯಕಾರಿ ಸೂಚನೆಗಳು. ಈ ಥರ ಏನಾದರೂ ಅಪಾಯಕಾರಿ ಸೂಚನೆ ಬಂದರೆ ತಕ್ಷಣ ಇರುವಲ್ಲಿಯೇ ಒಂದು ನೀವು ಕೂ ಕುಳಿತುಕೊಳ್ಳೋದು ಒಳ್ಳೆಯದು, ಅಥವಾ ಒಂದು ಯಾವ್ದಾದ್ರು ಒಂದು ಆಸರೆ ಇದ್ದರೆ ಅದಕ್ಕೆ ಒರಗಿಕೊಂಡು ಕುಳಿತುಕೊಂಡು ತಕ್ಷಣ ಇದ್ದವರನ್ನು ಯಾರೇ ಆಗಲಿ ಹತ್ತಿರ ಇರಲಿ ಎರಡು ನಿಮಿಷ ಅವ್ರ ಜೊತೆ ಮಾತಾಡಿ ಅಥವಾ ನಮಗೆ ಆಗುವಂಥ ಪರಿಸ್ಥಿತಿಯನ್ನು ಅವರ ಹೇಳಿಕೊಂಡ್ರೆ ಅದು ಬಹಳ ಉತ್ತಮ. ಅದು ನಾವು ಯಾವುದೇ ಒಂದು ಒಂದು ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಅಥವಾ ಬೇರೆ ಕಡೆಗೆ ಎಲ್ಲಿಗೆ ಹೋಗ್ಬೋದು ಅನ್ನೋದನ್ನು ತಕ್ಷಣ ನಿರ್ಧಾರ ಮಾಡ್ಬೋದು.